ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರೀಬೇಡಿ. ಈ ಕಡೆ ದೇವಯಾನಿ ತೊಟ್ಲನ್ನು ತೂಗ್ತಾಳೆ, ಮಗು ದಿಗನೂ ಕೂಡ ಜಿಂಕ್ತಾಳೆ. ಆ ತರನಾಗಿ ಭದ್ರನನ್ನೇ ಚೂ ಬಿಟ್ಟು ಎಲ್ಲ ಕೆಲಸನೂ ಮಾಡ್ಸಿರ್ತಾಳೆ, ಕೊಲೆ ಮಾಡ್ಸಿರ್ತಾಳೆ ಭೂಮಿ ಅಪ್ಪನ್ನ. ಈ ಕಡೆ ಅವನನ್ನ ಕೊಲ್ಲಕ್ಕೋಸ್ಕರ ಅವ್ನು ಕುಡಿತಾ ಕೂತಿರ್ತಾನೆ. ಕುಡಿತಾ ಕೂತಿರ್ಬೇಕಾದ್ರೆ ಯಾರೋ ಅನಾಮಿಕನ ಕೈಲಿ ಫೋನ್ ಮಾಡಿಸಿ ಅಲ್ಲಿಗೆ ಅಜಿತ್ ಬರೋ ಹಾಗೆ ಮಾಡ್ತಾಳೆ. ಅಜಿತ್ ಬಂದು ಅವನನ್ನ ಎಡೆಮುರಿ ಕಟ್ಟಿ ಕರ್ಕೊಂಡ್ ಬರ್ತಾನೆ. ಕರ್ಕೊಂಡ್ ಬರ್ತಿದ್ದಾಗೇನೆ ಅಲ್ಲಿ ಅಡ್ಲಾಗಿ ಎಲ್ಲ ಕಲ್ಗಳನ್ನೆಲ್ಲ ಜೋಡಿಸ್ಬಿಟ್ಟಿರ್ತಾರೆ ಇದೇ ರೌಡಿಗಳು. ಅದನ್ನೆಲ್ಲ ಬೇಗ ಕ್ಲಿಯರ್ ಮಾಡಿ ಅಂತೇಳಿ ಪೊಲೀಸ್ನವ್ರಿಗೆಲ್ರಿಗೂ ಕೂಡ ಆರ್ಡರ್ ಮಾಡ್ತಾನೆ ಅಜಿತ್. ಅವರು ನಿಧಾನ ಮಾಡ್ತಾ ಇರ್ತಾರೆ ಸ್ವಲ್ಪ. ಭೂಮಿನೂ ಕೂಡ ಜೊತೆಗೆ ಹೋಗಿ ಅಜಿತ್ ಭೂಮಿ ಇಬ್ರು ಕೂಡ ತೆಗ್ದು ಹಾಕ್ತಾ ಇರ್ತಾರೆ. ಈ ಕಡೆ ಭದ್ರನ್ನ ಎಲ್ಲಿ ತಪ್ಪಿಸ್ಕೊಂಡು ಹೋಗ್ತಾನೋ ಅಂತ ಹೇಳಿ ಬೇಡಿ ಸಮೇತನೇ ಆ ಗಾಡಿಗೆ ಟಾಟಾ ಸುಮೋಗೆ ಅದನ್ನ ಲಾಕ್ ಮಾಡ್ತಾನೆ. ಲಾಕ್ ಮಾಡಿ ಬಂದ್ರೆ ಅದೇ ಸಮಯ ಕಾದಿರುವಂತ ಇಬ್ರು ರೌಡಿಗಳು ದೇವಯಾನಿ ಕಳ್ಸಿರ್ತಾಳೆ. ಅವ್ರು ಬಂದಿದ್ದು ವಿಷದ ಇಂಜೆಕ್ಷನ್ ಕೊಡೋಕ್ ಶುರು ಮಾಡ್ತಾರೆ. ಕೂಗ್ಕೊಳ್ತಾನೆ, ಸಾಹೇಬ್ರೆ ಸಾಹೇಬ್ರೆ ಅಂತೇಳಿ. ಅದನ್ನ ನೋಡಿದ ತಕ್ಷಣ ಗಾಬರಿ ಹೋಗ್ತದೆ ಅಜಿತ್. ಅಲ್ಲೇ ಕಲ್ ಬಿಸಾಕಿದ್ದು ಓಡೋಗ್ತಾನೆ, ಭದ್ರಾ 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 ಅಂತ ಹೇಳಿ. ಅವ್ರಾದ್ರೂ ಕೂಡ ಬಿಡದೆ ಚುಚ್ಚುತ್ತಾನೆ ಇರ್ತಾರೆ. ತಕ್ಷಣ ಇಮ್ಮಿಡಿಯೇಟ್ ಆಗಿ ಹೋಗಿದ್ದೇವೆ ಅವ್ರನ್ನೆಲ್ಲ ಚಚ್ಚಿ ಬಿಸಾಕಿ ಅವನನ್ನ ಆಸ್ಪತ್ರೆಗೆ ಅಂತ ಹೇಳಿ ಕರ್ಕೊ ಬರ್ತಾನೆ. ನಿಮ್ಗೇನು ಆಗಲ್ಲ ಭದ್ರ, ಏನು ಆಗೋದಿಲ್ಲ ಅಂತ ಹೇಳಿ ಕರ್ಕೊಂಡ್ ಬರ್ತಾನೆ. ಕರ್ಕೊಂಡ್ ಬಂದು ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾನೆ. ಈ ವಿಷಯ ಹೇಗೋ ದೇವಯಾನಿ ತಿಳ್ಕೊಬಿಡ್ತಾಳೆ. ತಿಳ್ಕೊಂಡವಳೆ ಅವಳು ಕೂಡ ಆಸ್ಪತ್ರೆಗೆ ನೋಡೋಕ್ಕೋಸ್ಕರ ಬರ್ತಾಳೆ. ಬಂದವಳೆ ಹೊರಗಡೆಯಿಂದ ನಿಂತಿರ್ತಾಳೆ ಭೂಮಿ ಜೊತೆ. ಭೂಮಿನ ಅವಳು, ಯಾಕೆಂದ್ರೆ ಭೂಮಿ ಮೊದಲೇ ಅವನನ್ನ ಹೊಡೆದು ನಾನೇ ಸಾಯಿಸ್ತೀನಿ ಅಂತ ಮುಂದಾಯ್ತಾಳೆ. ಅವಳಿಗೆ ಸಿಟ್ಟು ತಡೆಯಕ್ಕಾಗೋದಿಲ್ಲ. ಯಾವಾಗ ನೋಡ್ತಾಳೋ, ಎಷ್ಟೋ ಹೇಳಿರ್ತಾನೆ ಅಜಿತ್ತು, ಬರ್ಬೇಡ ನೀನು, ನೀನು ಯಾವುದೇ ಕಾರಣಕ್ಕೂ ಬರ್ಬೇಡ ಅಂತೇಳಿ. ಆದ್ರೂ ಕೂಡ ಹಿಂಬಾಲಿಸ್ಕೊಂಡ್ ಬರ್ತಾಳೆ. ಬಂದ ತಕ್ಷಣ, ಇಲ್ಲ ಸಾಹೇಬ್ರೆ, ನಮ್ಮ ಅಪ್ಪನ್ನ ಇವನ್ ಕೊಂದಿದಾನಲ್ವಾ, ವಿಷ ಅಲ್ಲೇ ಬಾಯ್ ಬಿಟ್ಬಿಡ್ತಾನೆ, ನಾನೇ ಕೊಂದಿದ್ದು ಅಂತೇಳಿ ಸರೆಂಡರ್ ಆಗಕ್ ಹೋಯ್ತಾನೆ. ಆ ಸರೆಂಡರ್ ಆಗಕ್ ಹೋಯ್ತಿದ್ದಂಗೆ ಕಪಾಲಕ್ ಪಟ್ ಚಟೀರ್ ಚಟೀರ್ ಅಂತ ಬಾರಿಸ್ತಾಳೆ ಭೂಮಿ. ಭೂಮಿ, ನಾನು ಹೇಳ್ತಾ ಇಲ್ವಾ ಸುಮ್ಮನಿರು, ನೋಡು ನೀನ್ ಯಾವುದೇ ಕಾರಣಕ್ಕೂ ಮೈ ಮೇಲೆ ಹಾಕತಿದ್ಯಾ ನೀನು ಎಲ್ಲವನ್ನೂ ಕೂಡ, ಸುಮ್ಮನಿರು, ನಾನು ಇದೀನ್ ತಾನೆ, ಪೊಲೀಸ್ ಇದೆ, ಕಾನೂನಿದೆ, ನಾನಿದ್ದೀನಿ ಇಲ್ಲಿ, ನಾನ್ ವಿಚಾರಣೆ ಮಾಡ್ತಾ ಇದ್ದೀನಲ್ವಾ, ಅವ್ನ್ ಸರೆಂಡರ್ ಆಗ್ತಾ ಇದ್ದಾನೆ, ಬಿಟ್ಟು ಬಿಡು ಬಿಟ್ಟು ಬಿಡು. ಆಗ ಇಲ್ಲ ಸಾಹೇಬ್ರೆ ಬಿಡೋದಿಲ್ಲ, ನಮ್ಮ ಅಪ್ಪನ ಹೆಂಗೋ ಕೊಲ್ಲಕ್ ಮನ್ಸಾಯ್ತು, ನಮ್ಮ ಅಪ್ಪನ ಹೇಗ್ ಕೊಂದ ಇವನ್ನ ಹಾಗೆ ಕೊಲ್ತೀನಿ, ಬಿಡೋದಿಲ್ಲ ನಾನು. ಈ ಮೆಂಟ್ಲು ಎಷ್ಟ್ ಸತಿ ಹೇಳ್ಬೇಕು, ಕರ್ಕೊಂಡೋಗ್ರಿ ದಯಾನಂದ ಇವಳನ್ನ. ಇಲ್ಲ ನಾನು ಹೋಗೋದಿಲ್ಲ ನಿಮ್ಮನ್ ಬಿಟ್ಟು, ನಾನು ಹೇಳ್ತಾ ಇದ್ದೇನೆ ಹೊರಟೋಗು, ನೀನ್ ಏನಾದ್ರೂ ಅನಾಹುತ ಮಾಡ್ಬಿಡ್ತೀಯ ಇಲ್ಲಿ, ನಾನು ಅವನನ್ನು ಕರ್ಕೊಂಡ್ ಬರ್ತೀನಿ, ನಾನು ನಡಿ. ಇಲ್ಲ ನೀವ್ ಹೇಳಿದಿರಲ್ಲ, ನಾನು ಇನ್ನೇನು ಮಾಡೋದಿಲ್ಲ, ನಾನು ಹೋಗಲ್ಲ, ನಾನು ಇನ್ನೇನು ಮಾಡಲ್ಲ ನಾನು ಖಂಡಿತ ಅಂತೇಳಿ ಅಲ್ಲೇ ನಿಂತ್ಕೊಳ್ತಾಳೆ. ಸುಮ್ಮನೆ ನಿಂತ್ಕೋಬೇಕು ನೀನು.
ಸರಿ, ಅವಳು ಸುಮ್ಮನೆ ಆಗ್ತಾಳೆ. ಸುಮ್ಮನೆ ಆದ್ಮೇಲೆ ಜೊತೆನೆಲ್ಲ ಕರ್ಕೊಂಡ್ ಬರ್ತಾರೆ. ಜೊತೆನಲ್ಲಿ ಕರ್ಕೊಂಡ್ ಬರ್ತಿದ್ದಾಗೇನೆ ಈ ಅನಾಹುತ ಆಗ್ಬಿಡ್ತದೆ. ಈ ಅನಾಹುತ ಆಗ್ತಿದ್ದಾಗೇನೆ ಪಾಪ ಅಜಿತ್ಗೆ ನಿಜ ಬಾಯಿ ಬಿಡ್ತಿದ್ದ, ಸರೆಂಡರ್ ಆಗ್ತಿದ್ದ ಅವನು ಅಷ್ಟ್ರಲ್ಲಿ ಈ ತರ ಆಗ್ಬಿಡ್ತಲ್ಲ ಅಂತೇಳಿ ಬೇಸರ ಮಾಡ್ಕೊಳ್ತಾನೆ. ಬೇಸರ ಮಾಡ್ಕೊಂಡಂತೂ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾನೆ. ಅಡ್ಮಿಟ್ ಮಾಡಿದ ತಕ್ಷಣ ಈ ವಿಷಯ ತಿಳಿದು ದೇವಯಾನಿ ಭೂಮಿ ಜೊತೆನೆ ಒಳಗ್ ಹೋಗ್ತಾಳೆ. ಅಲ್ಲಿವರೆಗೂ ಅವನಿಗೆ ಗೊತ್ತಿರೋದಿಲ್ಲ, ಒಳಗ್ ಕರ್ಕೊಳ್ತಾನೆ. ಕರ್ಕೊಳ್ತಿದ್ದಾಗೇನೆ ಭದ್ರನ ಅಡ್ಮಿಟ್ ಮಾಡಿರೋ ಸ್ಪೆಷಲ್ ವಾರ್ಡ್ಗೆ DYSP ಕೂಡ ಬರ್ತಾರೆ. ಬರ್ತಿದ್ದಾಗೇನೆ ಭದ್ರನ್ಗೆ ಕೇಳ್ತಾನೆ ಅಜಿತ್ತು, ನೋಡು ಸರೆಂಡರ್ ಆಗ್ತೀನಿ ಅಂತ ಹೇಳಿದೀಯ, ಹೇಳಿದ್ಮೇಲೆ ನಿಜ ಬಾಯ್ ಬಿಡ್ಬೇಕು ನೀನೀಗ, ಹೇಳು ಯಾರು ಕೊಲೆ ಮಾಡಿದ್ದು ನೀನು ಅಂತ ಹೇಳ್ತಿದೀಯ, ಈಗ ನಿಜ ಹೇಳ್ತಿದ್ದೀನಿ ಅಂತ ಹೇಳ್ತಿದೀಯ, ಯಾರು ಕೊಲೆ ಮಾಡಿದ್ದು ನಿಜ ಹೇಳು. ಅವಾಗ ಭದ್ರ ಹೇಳ್ತಾನೆ, ಯಾಕೆಂದ್ರೆ ದೇವಯಾನಿ ಅಲ್ಲೇ ನಿಂತಿರ್ತಾಳೆ. ದೇವಯಾನಿ ಕಡೆ ನೋಡ್ಬಿಟ್ಟು ಅವನು ಹೇಳ್ತಾನೆ, ದೇವಯಾನಿ ಕಡೆ ನೋಡಿ ಹೇಳ್ತಿದ್ದಾಗೇನೆ ಅಜಿತ್ ಆಗ್ಲೇ ಅನುಮಾನ ಶುರುವಾಗ್ತದೆ, ಏನೋ ಇದೆ ಇದ್ರಲ್ಲಿ ಸತ್ಯಾಂಶ ಅಡಗಿದೆ, ಇವ್ರಿಗೂ ಅದಕ್ಕೂ ಏನೋ ಸಂಬಂಧ ಇದೆ ಅಂತ ಅನುಮಾನ ಆಗ್ಲೇ ಶುರುವಾಗುತ್ತೆ ಅಜಿತ್ಗೆ. ಅಜಿತ್ ಹೇಳು ಬೇಗ, ಯಾರಿದಕ್ ಕಾರಣ ಹೇಳು, ಸತ್ಯ ಹೇಳ್ತೀನಿ ಅಂತ ಹೇಳಿದೀಯಲ್ಲ. ಸಾಹೇಬ್ರೆ, ನಾನು ಸತ್ಯ ಹೇಳೋದಕ್ಕಿಂತ ಮುಂಚಿತವಾಗಿ ನನ್ನ ಜೀವಕ್ಕೆ ಅಪಾಯ ಇದೆ, ಹಾಗಾಗಿ ನನಗೆ ನನ್ನ ಪ್ರಾಣಕ್ಕೆ ಯಾವುದೇ ಹಾನಿ ಆಗದಾಗೆ ನನಗೆ ರಕ್ಷಣೆ ಕೊಡ್ತೀನಿ ಅಂತ ಅಂದ್ರೆ ನಾನು ಹೇಳ್ತೀನಿ ಅಂತ ಹೇಳ್ತಾನೆ ಭದ್ರ. ಭದ್ರ ಹೇಳ್ದಂತ ಮಾತಿಗೆ ಅದಕ್ಕೆ DYSP ಹೇಳ್ತಾರೆ, ಖಂಡಿತ ಕಾನೂನು ಪ್ರಕಾರ ನಾವು ಪೊಲೀಸ್ ಪ್ರೊಟೆಕ್ಷನ್ ಏನೆಲ್ಲ ಬೇಕು ಅದನ್ನ ಕೊಡ್ತೀವಿ ನಾವು, ನೀನ್ ಹೇಳು ನೀನು ನಿಜಾಂಶನ ಅಂತ ಹೇಳಿ DYSP ಕೂಡ ಹೇಳ್ತಾರೆ. ಆಗ ಭದ್ರ ಹೇಳೋಕ್ ಪ್ರಾರಂಭಿಸ್ತಾನೆ ಅಜಿತ್ಗೆ, ಅಜಿತ್ ಎಲ್ಲ ರೆಕಾರ್ಡ್ ಮಾಡ್ಕೊಳ್ಳಿ ಇದನ್ನ ಅಂತ ಹೇಳಿ ಹೇಳ್ತಾರೆ ಅವರು. ಅವ್ರು ಹೇಳ್ತಿದ್ದಾಗೇನೆ ಅಜಿತ್ ಅದನ್ನ ರೆಕಾರ್ಡ್ ಮಾಡ್ಕೊಳಕ್ಕೆ ಶುರು ಮಾಡ್ತಾರೆ. ಇತ್ತ ಭದ್ರ ಹೇಳ್ತಾನೆ, ದೇವಯಾನಿನೇ ಇದಕ್ಕೆ ಹೊಣೆ, ಅವಳೇ ಇದನ್ನೆಲ್ಲ ಮಾಡಿಸಿದ್ದು ಅಂತ ಯಾವಾಗ ಬಾಯಿ ಬಿಡ್ತಾನೋ ಇದ್ದಕ್ಕಿದ್ದಂಗೆ ಅಜಿತ್ಗೆ ಶಾಕ್ ಆಗ್ತದೆ. ಈಕೆ ಕೈವಾಡ ಹಿಂದೆ ಇಷ್ಟೊಂದಿತ್ತ, ಇಷ್ಟೆಲ್ಲ ಹಗರಣಗಳಿಂದ ಈಕೆನ ಕಾರಣನ ಅನ್ನೋದು ಕೇಳಿ ಶಾಕ್ ಆಗ್ತದೆ. ಅಲ್ಲೇ ತಟಸ್ಥನ ಆಗ್ಬಿಡ್ತಾನೆ ಅಜಿತ್. ಇಲ್ಲಿಗೆ ಯಾಕೆಂದ್ರೆ ದೇವಯಾನಿ ಮೊದಲೇ ಪ್ಲಾನ್ ಮಾಡಿ ಕಳ್ಸಿರ್ತಾಳೆ. ಪ್ಲಾನ್ ಮಾಡಿ ಅವನನ್ನ ಭದ್ರ ಕುಡಿತಾ ಕೂತಿರುವಂತ ಜಾಗಕ್ಕೆ ಇಬ್ರು ರೌಡಿಗಳನ್ನ ಕಳಿಸಿ, ಒಬ್ರನ್ನ ಅನಾಮಿಕನ್ ಕೈಲಿ ಒಂದ್ ಕೈಲಿ ಫೋನ್ ಮಾಡ್ಸು ಕೂಡ ಅದೇ ಜಾಗಕ್ಕೆ ಬರ ಹೇಳ್ತಾನೆ. ಬರ ಹೇಳ್ತಾಳೆ ಅವಳು ದೇವಯಾನಿ. ಯಾಕೆ ಅಂದ್ರೆ ಆ ಅಜಿತ್ತನ್ನೇ ಇದರಿಂದ ಕೊನೆಗಾಣಿಸ್ಬೇಕು ಅನ್ನೋ ಉದ್ದೇಶ ಅವಳದಾಗಿರುತ್ತೆ. ಅಷ್ಟರಲ್ಲಿ ಭದ್ರನ್ನೇ ಯಾವಾಗ ಹೆಡಮುರಿ ಕಟ್ಟಿ ಅಜಿತ್ ಸ್ಟೇಷನ್ಗೆ ಹಾಕ್ಲಿಕ್ಕೆ ಅಂತ ಕರ್ಕೊ ಬರ್ತಾನೋ, ಇನ್ನು ಉಳಗಾಲ ಇಲ್ಲ, ಎಲ್ಲ ನಿಜ ಬಾಯಿ ಬಿಟ್ಬಿಡ್ತಾನೆ ಅಂತ ಹೇಳಿ ಮತ್ತೆ ರೌಡಿಗಳನ್ನ ಕಳಿಸಿ ಅವನಿಗೆ ಅವನ್ನ ಮಾರಣಾಂತಿಕವಾಗಿ ಹಲ್ಲೆ ಮಾಡೋಕೆ ಹೇಳ್ತಾಳೆ. ಅದೆಲ್ಲ ಮಾಡಿ ಮುಗಿಸಿದ್ಮೇಲೆ ಇವನು ಪಾಪ ಯಾವಾಗ ಆಸ್ಪತ್ರೆಗೆ ಕರ್ಕೊಂಡ್ ಬರ್ತಾನೋ, ಬರ್ತಿದ್ದಾಗ ಇತ್ತ ರೌಡಿಗಳು ಅವಳಿಗೆ ಫೋನ್ ಮಾಡ್ತಾರೆ.
ಮೇಡಮ್, ಎಲ್ಲ ಕೆಲಸನೂ ನೀವು ಹೇಳಿದ್ದೆಲ್ಲ ಮುಗೀತು, ಮುಗಿಸಿದ್ವು ಕೆಲಸವ ಅಂತ. ವೆರಿ ಗುಡ್, ನಿಮ್ಗೂ ಕೂಡ ಅಷ್ಟೇ ಬೇಗನೆ ನಿಮ್ ಕೆಲಸನೂ ಆಗ್ತದೆ ಅಂತೇಳಿ ಆ ಕಡೆಯಿಂದ ದೇವಯಾನಿ ಅಂತಾಳೆ. ಆದ್ರೆ ಅದು ಹೆಚ್ಚು ಕಾಲ ಉಳಿಯೋದಿಲ್ಲ. ಅಷ್ಟರಲ್ಲಿ ಅವಳಿಗೆ ಸುದ್ದಿನೂ ಕೂಡ ಬರ್ತದೆ, ಭದ್ರನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದಾನೆ, ಬದುಕುಳಿದಿದ್ದಾನೆ ಏನು ಅಂತ ಹೇಳಿ. ಹಾಗಾಗಿ ಧಾವಿಸಿ ಧಾವಿಸಿ ಬರ್ತಾಳೆ. ಧಾವಿಸಿ ಬಂದಿದ್ದಕ್ಕೆ ಪ್ರತ್ಯಕ್ಷವಾಗಿಯೇ ಅಜಿತನ ಮುಂದೆ ಸಿಕ್ಕಾಕೊಳ್ಳಂಗ ಆಗ್ತದೆ. ಎಲ್ಲ DYSP ಅವರು ಎಲ್ಲರೂ ಕೂಡ ಬರ್ತಾರೆ. ಇಲ್ಲಿ ಭದ್ರ ನನಗೆ ಪ್ರೊಟೆಕ್ಷನ್ ಕೊಡಿ, ಪೊಲೀಸ್ ಪ್ರೊಟೆಕ್ಷನ್, ನಾನು ನಿಜ ಹೇಳ್ತೀನಿ ಅಂತ ಅಂದಾಗ ನಿನಗೆ ಖಂಡಿತ ಕೊಡ್ತೀವಿ ಅಂತ ಹೇಳಿ DYSP ಅವರು ಹೇಳ್ತಾರೆ. ಅವನು ಸತ್ಯಾಂಶ ಬಾಯಿ ಬಿಡ್ತಿದ್ದಾಗೇನೆ ಅಜಿತನ್ನ ರೆಕಾರ್ಡ್ ಮಾಡ್ಕೊಳ್ಳಿಕ್ಕೆ ಹೇಳ್ತಾರೆ. ಅಜಿತ್ ಎಲ್ಲ ರೆಕಾರ್ಡ್ ಮಾಡ್ಕೊಳಕ್ಕೆ ಪ್ರಾರಂಭಿಸ್ತಾನೆ. ಇಲ್ಲಿ ದೇವಯಾನಿ ಮುಖ ಉಳ್ಳುಳ್ಗಾಗುತ್ತೆ, ಏನು ಬಿಳಿಚ್ಕೊಂಡಂಗೆ ಬೆದ್ರದ್ ಬೊಂಬೆ ಹೆಂಗ್ ನಿಂತು ಬಿಡ್ತಾಳೆ ದೇವಯಾನಿ. ಅಜಿತ್ ನಿಜಕ್ಕೂ ಕೂಡ ಆಶ್ಚರ್ಯ ಆಗ್ತದೆ. ಈ ಒಂದು ಕುತೂಹಲಕಾರಿಯಾಗಿರ್ತಕ್ಕಂತಹ ಈ ಒಂದು ಸಂಚಿಕೆ ಮುಂದಿನ ಆ ಒಂದು ಭಾಗ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಿ ಎಲ್ಲರಿಗೂ ಕೂಡ. ಇಲ್ಲಿಗೆ ಈ ಒಂದು ಸಂಚಿಕೆ ಪ್ರೊಮೋ ಮುಕ್ತಾಯವಾಗ್ತದೆ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.